ನಮಸ್ಕಾರ, ಬನ್ನಿ ಇವತ್ತೊಂದು ಬಹಳನೇ ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಮಾತಾಡೋಣ. ಅಮೆರಿಕ ಶುರು ಮಾಡಿದ ವ್ಯಾಪಾರ ಯುದ್ಧವನ್ನೇ ಭಾರತ ತನಗೆ ಲಾಭ ಆಗೋ ಹಾಗೆ ಹೇಗೆ ತಿರುಗಿಸ್ಕೊಳ್ತು ಅನ್ನೋ ಕಥೆ ಇದು. ಇದು ವಾಷಿಂಗ್ಟನ್ನಿಂದ ಹಿಡಿದು ಬೀಜಿಂಗ್ವರೆಗೆ ಎಲ್ಲರನ್ನೂ ಒಂದು ಕ್ಷಣ ನಿಬ್ಬೆರಗಾಗಿಸಿದ ಸ್ಟೋರಿ. ಭಾರತ ಜಾಗತಿಕ ಆರ್ಥಿಕತೆಯ ಆಟದ ನಿಯಮಗಳನ್ನೇ ಹೇಗೆ ಬದಲಾಯಿಸ್ತು ಅನ್ನೋದನ್ನ ನೋಡೋಣ. ಸರಿ, ನೇರವಾಗಿ ವಿಷಯಕ್ಕೆ ಬರೋಣ. ಅಮೆರಿಕ ತನ್ನ ಅತಿ ದೊಡ್ಡ ಅಸ್ತ್ರ ಅಂತ ಅಂದ್ಕೊಂಡಿದ್ದ ಸುಂಕಗಳು, ಅಂದ್ರೆ ಟ್ಯಾರಿಫ್ಸ್, ಭಾರತಕ್ಕೆ ವರದಾನ ಆಗೋಕೆ ಹೇಗ್ ಸಾಧ್ಯ? ಭಾರತವನ್ನ ಹೆದರ್ಸೋಕೆ ಶುರು ಮಾಡಿದ ಒಂದು ವ್ಯಾಪಾರ ಯುದ್ಧ ಭಾರತದ ಆರ್ಥಿಕತೆಯನ್ನ ಅಕ್ಷರಶಃ ರಾಕೆಟ್ ತರ ಮೇಲೆತ್ತಿದ್ದು ಹೇಗೆ? ಈ ವಿಶ್ಲೇಷಣೆ ಈ ವಿರೋಧಾಭಾಸದ ಹಿಂದಿರೋ ಕಥೆಯನ್ನೇ ಬಿಚ್ಚಿಡುತ್ತೆ. ಮೊದಲು ನಾವು ಜಗತ್ತಿನ ಪರಿಸ್ಥಿತಿ ಆಗ ಹೇಗಿತ್ತು ಅಂತ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಜಗತ್ತು ಒಂದು ರೀತಿ ಆರ್ಥಿಕ ಅಸ್ಥಿರತೆಯಿಂದ ಒದ್ದಾಡ್ತಿತ್ತು. ದೊಡ್ಡ ದೊಡ್ಡ ಆರ್ಥಿಕತೆಗಳೆಲ್ಲ ಆರ್ಥಿಕ ಹಿಂಜರಿತ, ಹಣದುಬ್ಬರ, ನಿರುದ್ಯೋಗ ಈ ತರಹದ ದೊಡ್ಡ ದೊಡ್ಡ ಸಮಸ್ಯೆಗಳಲ್ಲಿ ಮುಳುಗಿ ಹೋಗಿದ್ವು. ನೋಡಿ, ಒಂದ್ ಕಡೆ ಯುರೋಪ್ ಆರ್ಥಿಕ ಹಿಂಜರಿತದಲ್ಲಿ ಸಿಲುಕಿತ್ತು, ಚೀನಾದ ಫ್ಯಾಕ್ಟರಿಗಳು ಸೈಲೆಂಟ್ ಆಗ್ತಿದ್ವು, ಅಮೆರಿಕಾದಲ್ಲಿ ಜನ ಬೆಲೆ ಏರಿಕೆ ವಿರುದ್ಧ ಬೀದಿಗಿಳಿದಿದ್ರು. ಅದೇ ಅದೇ ಸಮಯಕ್ಕೆ ಭಾರತ ಮಾತ್ರ ಸದ್ದಿಲ್ಲದೆ ತನ್ನ ಆರ್ಥಿಕತೆಯ ಗೇರ್ ಬದಲಾಯಿಸ್ತಿತ್ತು. ಇದು ಯುದ್ಧದ ಘೋಷಣೆಯಾಗಿರಲಿಲ್ಲ, ಬದಲಿಗೆ ಒಂದು ಸ್ಮಾರ್ಟ್ ಆರ್ಥಿಕ ನಡೆಯಾಗಿತ್ತು. ಹಾಗಾದ್ರೆ ಭಾರತ ಏನ್ ಮಾಡ್ತು? ಅಮೆರಿಕದ ಒತ್ತಡಕ್ಕೆ ಪ್ರತಿಯಾಗಿ ನೇರವಾಗಿ ಜಗಳಕ್ಕಿಳಿಲಿಲ್ಲ. ಬದಲಿಗೆ ಸದ್ದೇ ಇಲ್ದೆ, ಯಾವುದೇ ಆತಂಕವಿಲ್ಲದೆ ತುಂಬಾನೇ ಲೆಕ್ಕಾಚಾರ ಹಾಕಿ ಒಂದು ಬಹುಮುಖಿ ಕಾರ್ಯತಂತ್ರವನ್ನ ಜಾರಿಗೆ ತಂತು. ಭಾರತ ಗಾಬರಿಯಾಗಿಲ್ಲ, ಆತುರ ಪಡ್ಲಿಲ್ಲ. ಬದಲಿಗೆ ತನ್ನ ಇಡೀ ಆಟದ ಪ್ಲಾನನ್ನೇ ಬದಲಾಯಿಸ್ತು. ತನ್ನ ದಾರಿಯನ್ನ, ತನ್ನ ಮಾರುಕಟ್ಟೆಯನ್ನೇ ಬದಲಾಯಿಸಿತು. ಯಾಕಂದ್ರೆ ಭಾರತಕ್ಕೆ ಗೊತ್ತಿತ್ತು, ಒಂದು ಬಾಗಿಲು ಮುಚ್ಚಿದ್ರೆ ಜಗತ್ನಲ್ಲಿ ಇನ್ನೂ ನಾಲ್ಕು ಹೊಸ ಬಾಗಿಲುಗಳು ತೆರೆದಿರ್ತವೆ ಅಂತ. ಅಮೆರಿಕ ನಮ್ಮಿಂದ ಖರೀದಿ ಮಾಡುವಾ? ಏನಂತೆ? ಲ್ಯಾಟಿನ್ ಅಮೆರಿಕ ಇದೆ ಅಲ್ವಾ? ಯುರೋಪ್ ಕಷ್ಟದಲ್ಲಿದ್ರೆ ಆಫ್ರಿಕಾ ಇದೆ, ಗಲ್ಫ್ ದೇಶಗಳು, ಮಧ್ಯ ಏಷ್ಯಾ, ರಷ್ಯಾ, ಈ ಎಲ್ಲ ಕಡೆ ಭಾರತ ಸದ್ದಿಲ್ಲದೆ ತನ್ನ ವ್ಯಾಪಾರದ ಹಿಡಿತವನ್ನ ಬಲಪಡಿಸೋಕೆ ಶುರುಮಾಡ್ತು. ಇದರಿಂದ ಒಂದೇ ಮಾರುಕಟ್ಟೆ ಮೇಲೆ ಅವಲಂಬಿತವಾಗುವ ರಿಸ್ಕ್ ಕೂಡ ಕಮ್ಮಿಯಾಯಿತು. ಈಗ ಬರೋಣ ಅಸಲಿ ಕತೆಗೆ, ಅಂದ್ರೆ ನಂಬರ್ಗಳಿಗೆ. ಈ ಕಾರ್ಯತಂತ್ರ ನಿಜವಾಗ್ಲೂ ಕೆಲಸ ಮಾಡ್ತಾ ಇಲ್ವಾ ಅನ್ನೋದಕ್ಕೆ ಈ ಅಂಕಿಅಂಶಗಳೇ ಸಾಕ್ಷಿ. ಯಾಕಂದ್ರೆ ಇವು ಬರೀ ಸಂಖ್ಯೆಗಳಲ್ಲ, ಇದು ಭಾರತದ ಬದಲಾದ ಮನಸ್ಥಿತಿಯ ಕತೆ ಹೇಳ್ತವೆ. ಭಾರತದ ವ್ಯಾಪಾರ ಕೊರತೆ, ಅಂದ್ರೆ ನಾವು ಆಮದು ಮಾಡ್ಕೊಡೋದಕ್ಕೂ ರಫ್ತು ಮಾಡೋದಕ್ಕೂ ಇರೋ ವ್ಯತ್ಯಾಸ ಬರೋಬ್ಬರಿ ಏಳು ತಿಂಗಳ ಕನಿಷ್ಠ ಮಟ್ಟಕ್ಕೆ ಇಳಿದಿದೆ. ಇಪ್ಪತ್ತು ಬಿಲಿಯನ್ ಡಾಲರ್ಗಿಂತ ಹೆಚ್ಚಿದ್ದ ಕೊರತೆ ಈಗ ಹದಿನೇಳು ಪಾಯಿಂಟ್ ಐದು ಬಿಲಿಯನ್ ಡಾಲರ್ಗೆ ಇಳಿದಿದೆ. ಇದರರ್ಥ ಏನ್ ಗೊತ್ತಾ? ಸಿಂಪಲ್, ನಮ್ಮ ದೇಶದಿಂದ ಹೊರಗೆ ಹೋಗ್ತಿದ್ದ ದುಡ್ಡು ಈಗ ಕಮ್ಮಿಯಾಗಿದೆ. ಇದನ್ನೊಮ್ಮೆ ನೋಡಿ, ಒಂದೇ ಒಂದು ತಿಂಗಳಲ್ಲಿ ಭಾರತ ಮೂವತ್ತೆಂಟು ಬಿಲಿಯನ್ ಡಾಲರ್ಗಿಂತಲೂ ಹೆಚ್ಚು ಮೌಲ್ಯದ ಸರಕುಗಳನ್ನ ರಫ್ತು ಮಾಡಿದೆ. ಅಬ್ಬಾ, ಇದು ಭಾರತದ ರಫ್ತು ಶಕ್ತಿ ಎಷ್ಟರ ಮಟ್ಟಿಗೆ ಬೆಳೆದಿದೆ ಅನ್ನೋದಕ್ಕೆ ಸಾಕ್ಷಿ. ಅಷ್ಟೇ ಅಲ್ಲ, ಇದರಲ್ಲಿ ದೊಡ್ಡ ಪಾಲು ನಮ್ಮ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳದ್ದು. ಹಿಂದೆಲ್ಲ ಭಾರತ ಅಂದ್ರೆ ಬರೀ I T ಸೇವೆಗಳು, ಲ್ಯಾಪ್ಟಾಪು, ಕಾಲ್ ಸೆಂಟರ್ ಅಂತ ಅಂದ್ಕೋತಿದ್ರು. ಆದರೆ ಆ ಕಥೆ ಈಗ ಹಳೇದಾಯ್ತು. ಈಗ ನೋಡಿ, ಎಂಜಿನಿಯರಿಂಗ್ ಸರಕುಗಳು, ಎಲೆಕ್ಟ್ರಾನಿಕ್ಸ್, ಫಾರ್ಮಾ ಮತ್ತು ಜವಳಿ, ಈ ನಾಲ್ಕು ಪಿಲ್ಲರ್ಗಳ ಮೇಲೆ ಭಾರತದ ಹೊಸ ರಫ್ತು ಸಾಮ್ರಾಜ್ಯ ನಿಂತಿದೆ.
ಇವತ್ತು ಜಗತ್ತಿಗೆ ಚೀನಾವನ್ನೇ ಕುರುಡಾಗಿ ನಂಬೋಕ್ ತಯಾರಿಲ್ಲ. ಅದಕ್ಕೆ ಅವರು ಚೀನಾ ಪ್ಲಸ್ ಒನ್ ಅಂತ ಹುಡುಕ್ತಾ ಇದ್ದಾರೆ. ಹಾಗಾದ್ರೆ ಆ ಪ್ಲಸ್ ಒನ್ ಯಾರು? ಆ ಜಾಗಕ್ಕೆ ಭಾರತ ಬಂದು ಕೂತಿದೆ. ಅಮೆರಿಕದಲ್ಲಿ ಒಬ್ಬ ಗ್ರಾಹಕ ಅಸೆಂಬಲ್ಡ್ ಇನ್ ಇಂಡಿಯಾ ಅಂತ ಬರ್ದ ಫೋನ್ ಖರೀದಿ ಮಾಡಿದಾಗ ಅವನು ಕೇವಲ ಒಂದು ಫೋನ್ ಖರೀದಿ ಮಾಡ್ತಾ ಇಲ್ಲ, ಬದಲಿಗೆ ಭಾರತದ ಬೆಳೆಯುತ್ತಿರುವ ಶಕ್ತಿಯನ್ನೇ ತನ್ನ ಕೈಯಲ್ಲಿ ಹಿಡ್ತಾ ಇದ್ದಾನೆ. ಈಗ ಒಂದು ಸಣ್ಣ ಆದರೆ ಬಹಳ ಮುಖ್ಯವಾದ ಕತೆ ಹೇಳ್ತೀನಿ. ಇದು ಅಕ್ಕಿಯ ಕತೆ. ಈ ಆರ್ಥಿಕ ಸಂಘರ್ಷ ಹೇಗೆ ಒಂದು ನಾಟಕೀಯ ತಿರುವು ಪಡ್ಕೊಳ್ತು ಅನ್ನೋಕೆ ಇದೊಂದು ಒಳ್ಳೆ ಉದಾಹರಣೆ. ಅಮೆರಿಕ ಭಾರತದ ಅಕ್ಕಿಯ ಮೇಲೆ ನೇರವಾಗಿ ದಾಳಿ ಮಾಡಿದಾಗ ಅದು ತಾನು ಎಂಥ ದೊಡ್ಡ ತಪ್ಪು ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡಿರಲಿಲ್ಲ.
ಟ್ರಂಪ್ ಆಡಳಿತ ಭಾರತದ ಅಕ್ಕಿ ಮೇಲೆ ಸುಂಕವನ್ನ ದುಪ್ಪಟ್ಟು ಮಾಡ್ತು. ಭಾರತ ನಮ್ಮ ಕಾಲಿಗೆ ಬೀಳುತ್ತೆ ಅಂತ ಅಂದ್ಕೊಂಡ್ರು. ಆದರೆ ಭಾರತ ಏನ್ ಮಾಡ್ತು? ಯಾವುದೇ ಪ್ರೆಸ್ ಮೀಟ್ ಇಲ್ಲ, ಟ್ವೀಟ್ ವಾರ್ ಇಲ್ಲ, ಸಿಂಪಲ್ ಆಗಿ ಒಂದೇ ಒಂದು ಆರ್ಡರ್ ಪಾಸ್ ಮಾಡ್ತು. ಇವತ್ತಿಂದ ಅಮೆರಿಕಕ್ಕೆ ಅಕ್ಕಿ ರಫ್ತು ಬ್ಯಾನ್, ಅಷ್ಟೇ. ತಕ್ಷಣ ಅಮೆರಿಕದ ಸೂಪರ್ ಮಾರ್ಕೆಟ್ಗಳಲ್ಲಿ ಅಲ್ಲೋಲ ಕಲ್ಲೋಲ. ಬಾಸುಮತಿ ಅಕ್ಕಿ ಕಪಾಟುಗಳು ಖಾಲಿ, ಇದ್ದ ಅಕ್ಕಿಯ ಬೆಲೆ ಆಕಾಶಕ್ಕೆ ಮುಟ್ಟಿತ್ತು. ಆಗ ಅಮೆರಿಕದ ಜನಕ್ಕೆ ಅರ್ಥವಾಗಿದ್ದು, ಈ ಸಮಸ್ಯೆ ಆಗಿರೋದು ಭಾರತದಿಂದಲ್ಲ, ತಮ್ಮದೇ ಸರ್ಕಾರದ ಮೊಂಡುತನದಿಂದ ಅಂತ.
ನೋಡಿ, ಈ ಘಟನೆಗಳು ಬರೀ ವ್ಯಾಪಾರದ ಬಗ್ಗೆ ಅಷ್ಟೇ ಅಲ್ಲ, ಇದು ಜಾಗತಿಕ ಮಟ್ಟದಲ್ಲಿ ಭಾರತದ ಸ್ಟೇಟಸ್ ಹೇಗೆ ಬದಲಾಯಿತು ಅನ್ನೋದರ ಬಗ್ಗೆ. ಭಾರತದ ಈ ನಡೆಯಿಂದ ಜಗತ್ತು ಭಾರತವನ್ನ ನೋಡೋ ದೃಷ್ಟಿಕೋನವೇ ಬದಲಾಯಿತು. ಇಲ್ಲಿರೋ ವಿಪರ್ಯಾಸವನ್ನೊಮ್ಮೆ ನೋಡಿ. ಒಂದು ಕಡೆ ಅಮೆರಿಕದ ಅಧ್ಯಕ್ಷರು ಭಾರತದ ಜೊತೆ ಜಗಳ ಮಾಡ್ತಿದ್ರು. ಅದೇ ಟೈಮ್ನಲ್ಲಿ ಅಮೆರಿಕದ ದೊಡ್ಡ ದೊಡ್ಡ ಕಂಪನಿಗಳು ಮೈಕ್ರೋಸಾಫ್ಟ್, ಅಮೆಜಾನ್, ಆಪಲ್ ಇವೆಲ್ಲ ಭಾರತದಲ್ಲಿ ಶತಕೋಟಿ ಡಾಲರ್ ಹೂಡಿಕೆ ಮಾಡೋಕೆ ಕ್ಯೂ ನಿಂತಿದ್ವು. ಅಂದ್ರೆ ಅಮೆರಿಕದ ರಾಜಕೀಯ ಒಂದು ದಾರಿಯಲ್ಲಿದ್ದರೆ ಅಮೆರಿಕದ ವ್ಯಾಪಾರ ಜಗತ್ತು ಇನ್ನೊಂದು ದಾರಿಯಲ್ಲಿತ್ತು.
ಹಾಗಾದ್ರೆ ಇದರಿಂದ ಕಲಿಯೋ ಪಾಠ ಏನು? ಬಹುಶಃ ಈ ಒಂದು ಮಾತು ಎಲ್ಲವನ್ನೂ ಹೇಳುತ್ತೆ. ಭಾರತ ಯಾರಿಗೂ ಸವಾಲ್ ಹಾಕ್ಲಿಲ್ಲ, ಬೆದರಿಕೆ ಹಾಕ್ಲಿಲ್ಲ. ಅದು ಸದ್ದಿಲ್ದೆ ತನಗೆ ಯಾವ್ದು ಸರಿ ಅನ್ಸ್ತೋ ಆ ನಿರ್ಧಾರವನ್ನ ತೆಗೆದುಕೊಳ್ತು. ನಿಜವಾದ ಶಕ್ತಿ ಅಬ್ಬರಿಸೋದ್ರಲ್ಲಿಲ್ಲ, ಬದಲಿಗೆ ಶಾಂತವಾಗಿ ಲೆಕ್ಕಾಚಾರದಿಂದ ಹೆಜ್ಜೆ ಇಡೋದ್ರಲ್ಲಿದೆ ಅಂತ ಜಗತ್ತಿಗೆ ತೋರಿಸ್ಕೊಟ್ಟಿತು.
ಹಾಗಾಗಿ ಕೊನೆಗೇನಾಯ್ತು ಅಂದ್ರೆ, ಇದು ಬರೀ ಆರ್ಥಿಕ ಬದಲಾವಣೆ ಅಲ್ಲ, ಇದು ಒಂದು ಮೆಂಟ್ಯಾಲಿಟಿ ಶಿಫ್ಟ್. ಭಾರತ ಈಗ ಭಯದಿಂದ ನಿರ್ಧಾರ ತೆಗೆದುಕೊಳ್ಳಲ್ಲ, ಧೈರ್ಯದಿಂದ ತೆಗೆದುಕೊಳ್ಳುತ್ತೆ. ಭಾರತ ಈಗ ರಿಯಾಕ್ಟ್ ಮಾಡಲ್ಲ, ಬದಲಿಗೆ ಕ್ಯಾಲ್ಕ್ಯುಲೇಟ್ ಮಾಡುತ್ತೆ. ಅದಕ್ಕೆ ಇವತ್ತು ಜಗತ್ತು ಭಾರತವನ್ನ ಅಭಿವೃದ್ಧಿಶೀಲ ಆರ್ಥಿಕತೆ ಅಂತ ಕರೆಯೋದಕ್ಕಿಂತ ನಂಬಿಕೆಗೆ ಅರ್ಹವಾದ ಒಂದು ಪರ್ಯಾಯ ಅಂತ ನೋಡ್ತಾ ಇದೆ.
ಹಾಗಾದ್ರೆ ಈ ಇಡೀ ಕಥೆ ನಮ್ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನ ಇಡುತ್ತೆ. ಜೋರ್ ಮಾಡಿ ಜಗಳ ಆಡೋದು ಶಕ್ತಿನ, ಅಥವಾ ಸದ್ದಿಲ್ಲದೆ ಬುದ್ಧಿವಂತಿಕೆಯಿಂದ ನಮ್ಮ ದಾರಿ ಕಂಡುಕೊಳ್ಳೋದು ನಿಜವಾದ ಶಕ್ತಿನ? ಭಾರತ ಮಾತ್ರ ಸುಂಕದ ಗೋಡೆಗಳು ಕೂಡ ಸರಿಯಾದ ಕಾರ್ಯತಂತ್ರವನ್ನ ತಡೆಯೋಕ್ ಆಗಲ್ಲ ಅಂತ ತನ್ನ ಉತ್ತರವನ್ನು ಜಗತ್ತಿಗೆ ತೋರಿಸ್ಬಿಟ್ಟಿದೆ. ಇದರ ಬಗ್ಗೆ ಯೋಚಿಸ್ಬೇಕಲ್ವಾ?